ಶರಾವತಿ ನದಿಯ ತಟದಲ್ಲಿರುವ ಆ ಪುಟ್ಟ ಹಳ್ಳಿ ಮಲೆನಾಡಿನ ಮಡಿಲಲ್ಲಿ ಅಡಗಿರುವ ಹಸಿರು ಕುಂಡದಂತಿತ್ತು. ಎತ್ತ ನೋಡಿದರೂ ಹಸಿರು ಹೊದ್ದ ಬೆಟ್ಟಗಳು, ತಿಳಿಯಾದ ನೀರು ತುಂಬಿದ ಕೆರೆ ಮತ್ತು ಎಲ್ಲೆಲ್ಲೂ ಒಂದು ರೀತಿಯ ಪ್ರಶಾಂತತೆ. ನಗರದ ಗದ್ದಲದಲ್ಲಿ ಓದಿ ಪದವಿ ಮುಗಿಸಿದ ಇಪ್ಪತ್ತೆರಡು ವರ್ಷದ ಯೋಗೇಶ್ ತನ್ನ ಹಳ್ಳಿಗೆ ಮರಳಿ ವ್ಯವಸಾಯದಲ್ಲಿ ತೊಡಗಿಕೊಳ್ಳಲು ನಿರ್ಧರಿಸಿದ್ದ. ಅದು ಅವನ ಗೆಳೆಯರಿಗೆ ಆಶ್ಚರ್ಯ ಎನಿಸಿತ್ತು. ಆದರೆ ಯೋಗೇಶನಿಗೆ ಈ ಮಣ್ಣಿನ ಸೆಳೆತ, ಇಲ್ಲಿನ ಗಾಳಿಯ ಪರಿಮಳ ಮತ್ತು ಜೀವನದ ನಿಧಾನಗತಿಯೇ ಬೇಕಾಗಿತ್ತು. ಅವನಿಗೆ ಆ ಹಳ್ಳಿಯಲ್ಲಿ ತನ್ನವರು ಎನ್ನಲು ಇದ್ದಿದ್ದು ಒಬ್ಬಳೇ, ಅವನ ಅತ್ತೆ ಪಾರ್ವತಿ. ಮಾವ ತೀರಿಕೊಂಡು ವರ್ಷಗಳೇ ಕಳೆದಿದ್ದವು. ಪಾರ್ವತಿಯತ್ತೆ ತನ್ನ ಮೂವತ್ತರ ಹರೆಯದಲ್ಲಿದ್ದರೂ ಹದಿನೆಂಟರ ಯುವತಿಯಂತೆ ಕಾಣುತ್ತಿದ್ದಳು. ಅವಳ ನಡಿಗೆಯಲ್ಲಿ, ಮಾತಿನಲ್ಲಿ, ನಗುವಿನಲ್ಲಿ ಒಂದು ವಿಶಿಷ್ಟವಾದ ಲಯವಿತ್ತು. ಯೋಗೇಶನಿಗೆ ಅವಳೆಂದರೆ ಚಿಕ್ಕಂದಿನಿಂದಲೂ ಅಚ್ಚುಮೆಚ್ಚು. ಈಗ ಯೌವನಕ್ಕೆ ಕಾಲಿಟ್ಟ ಅವನ ಕಣ್ಣುಗಳು ಅವಳನ್ನು ಹೊಸದೊಂದು ದೃಷ್ಟಿಯಿಂದ ನೋಡಲು ಆರಂಭಿಸಿದ್ದವು. ಅದೊಂದು ನಿಗೂಢವಾದ, ಹೇಳಿಕೊಳ್ಳಲಾಗದ ಆಕರ್ಷಣೆ. ಒಂದು ಮಧ್ಯಾಹ್ನ ಯೋಗೇಶ್ ತನ್ನ ಅತ್ತೆಯ ಮನೆಗೆ ಹೋದ. ಪಾರ್ವತಿ ಅಂಗಳದಲ್ಲಿ ಬಟ್ಟೆ ಒಣ ಹಾಕುತ್ತಿದ್ದಳು. ಗಾಳಿಗೆ ಹಾರುತ್ತಿದ್ದ ಅವಳ ಸೀರೆಯ ಸೆರಗನ್ನು ಸರಿಪಡಿಸಿಕೊಳ್ಳುತ್ತಾ ಅವಳು ಯೋಗೇಶನನ್ನು ನೋಡಿ ನಕ್ಕಳು. ಬಾರೋ ಯೋಗಿ, ಪೇಟೆಯಿಂದ ಬಂದ ಮೇಲೆ ಈ ಕಡೆ ತಲೆನೂ ಹಾಕಿರ್ಲಿಲ್ಲ. ವ್ಯವಸಾಯ ಎಲ್ಲ ಚೆನ್ನಾಗಿ ನಡೀತಿದೀಯಾ? ಅವಳ ದನಿಯಲ್ಲಿ ಪ್ರೀತಿಯ ಜೊತೆಗೆ ಲೇವಡಿಯ ಛಾಯೆಯಿತ್ತು. ಚೆನ್ನಾಗಿಯೇ ನಡೀತಿದೆಯತ್ತೆ, ನೀನ್ ಹೇಗಿದೀಯಾ? ನೋಡೋಕೆ ದಿನೇ ದಿನೇ ಸಣ್ಣ ಆಗ್ತಿದೀಯಾ ಎಂದ ಯೋಗೇಶ್ ಅವಳ ಕಣ್ಣುಗಳಮ್ಮೆ ನೋಡುತ್ತಾ. ಅವಳ ಕೆನ್ನೆಗಳು ನಾಚಿಕೆಯಿಂದ ಕೆಂಪಾದವು. ಸುಮ್ನಿರೋ ಹುಡುಗ, ನನ್ಗೇನಾಗಿದೆ? ನೀನ್ ಮಾತ್ರ ಪೇಟೆಯ ಹುಡುಗಿಯರನ್ನೆಲ್ಲ ನೋಡಿ ಬೆಳ್ಳಗಾಡ್ಬಿಟ್ಟಿದೀಯಾ. ಅವಳು ಅವನ ಹತ್ತಿರ ಬಂದು ನಿಂತಳು. ಅವಳ ಮೈಯಿಂದ ಬರುತ್ತಿದ್ದ ಮಲ್ಲಿಗೆಯ ಪರಿಮಳ ಅವನನ್ನು ಮತ್ತಷ್ಟು ಸೆಳೆಯಿತು. ನಮ್ಮ ತೋಟದಲ್ಲಿ ಮಾವಿನಕಾಯಿಗಳು ತುಂಬಿಕೊಂಡಿವೆ ಯೋಗಿ, ನನ್ಗೊಬ್ಳಿಗೆ ಕೀಳೋಕೆ ಆಗ್ತಿಲ್ಲ, ಸ್ವತಃ ಸಹಾಯ ಮಾಡ್ತೀಯಾ ಎಂದು ಕೇಳಿದಳು. ಅದಕ್ಕೇನಂತೆ ಅತ್ತೆ, ಬಾ ಹೋಗೋಣ ಎಂದು ಅವಳ ಜೊತೆ ಹೆಜ್ಜೆ ಹಾಕಿದ. ಮಾವಿನ ತೋಪು ಮನೆಯ ಹಿಂದೆಯೇ ಇತ್ತು. ಮರಗಳು ಹಣ್ಣುಗಳಿಂದ ಬಾಗಿ ನಿಂತಿದ್ದವು. ಪಾರ್ವತಿ ಒಂದು ಮರದ ಕೆಳಗೆ ನಿಂತು ಮೇಲಕ್ಕೆ ಕೈ ಚಾಚಿದಳು. ಅವಳ ತೆಳುವಾದ ಸೊಂಟ ಮತ್ತು ಎತ್ತಿದ ಕೈಗಳು ಯೋಗೇಶನ ಮನಸ್ಸಿನಲ್ಲಿ ವಿಚಿತ್ರವಾದ ಸಂಚಲನವನ್ನು ಉಂಟುಮಾಡಿದವು. ಅತ್ತೆ, ನಿನಗೆಟಕಲ್ಲ, ಇರು, ನಾನು ಹತ್ತಿ ಕೀಳ್ತೇನೆ ಎಂದು ಹೇಳಿ ಅವನು ಸರಸರನೆ ಮರ ಹತ್ತಿದ. ಹುಷಾರು ಯೋಗಿ, ಬಿದ್ದುಬಿಡಿಯಾ ಎಂದು ಕಾಳಜಿಯಿಂದ ಹೇಳಿದಳು. ಅವನು ಒಂದೊಂದೇ ಹಣ್ಣನ್ನು ಕಿತ್ತು ಕೆಳಗೆ ಹಾಕುತ್ತಿದ್ದ. ಪಾರ್ವತಿ ಅವುಗಳನ್ನು ತನ್ನ ಸೀರೆಯ ಸೆರಗಿನಲ್ಲಿ ತುಂಬಿಕೊಳ್ಳುತ್ತಿದ್ದಳು. ಒಂದು ದೊಡ್ಡ ರಸಭರಿತ ಹಣ್ಣು ಅವನ ಕೈಗೆ ಸಿಕ್ಕಿತು. ಅತ್ತೆ, ನೋಡು, ಎಷ್ಟು ಚೆನ್ನಾಗಿದೆ ಎಂದು ಕೂಗಿದ.
ಅಲ್ಲೇ ತಿನ್ಬೇಡ ಬೇಡ, ಕೆಳಗೆ ತಗೊಂಡು ಬಾ ಎಂದು ನಕ್ಕಳು. ಅವನು ಮರದಿಂದ ಇಳಿದು ಬಂದ. ಅವನ ಕೈಯಲ್ಲಿದ್ದ ಹಣ್ಣನ್ನು ನೋಡಿ ಅವಳ ಕಣ್ಣುಗಳು ಹೊಳೆದವು. ವಾವ್, ಇದು ರಾಜಾಪುರಿ ಮಾವು, ತುಂಬಾ ಸಿಹಿ ಇರುತ್ತೆ. ಹಾಗಿದ್ರೆ ಇಲ್ಲೇ ತಿನ್ನೋಣ್ವಾ ಎಂದು ಯೋಗೇಶ್ ಕೇಳಿದ. ಇಲ್ಲೇನಾ? ಯಾರಾದ್ರೂ ನೋಡಿದ್ರೆ? ಯಾರ್ ನೋಡ್ತಾರೆ ಅತ್ತೆ, ಈ ತೋಟದಲ್ಲಿ ನಾವಿದ್ರೆ ಇರೋದು. ಅವನ ದನಿ ತುಂಟತನದಿಂದ ಕೂಡಿತ್ತು. ಪಾರ್ವತಿ ಒಂದು ಕ್ಷಣ ಯೋಚಿಸಿ, ಸರಿ, ನಿನ್ನಿಷ್ಟ ಎಂದಳು. ಯೋಗೇಶ ಹಣ್ಣನ್ನು ತನ್ನ ಕೈಗಳಿಂದ ಹಿಸಿದು ಮೆತ್ತಗೆ ಮಾಡಿದ. ನಂತರ ಅದರ ತೊಟ್ಟನ್ನು ತೆಗೆದು ಪಾರ್ವತಿಯ ಕೈಗಿತ್ತ. ಮೊದಲು ನೀನು ಸವಿ ನೋಡು. ಅವಳು ಆ ಹಣ್ಣನ್ನು ತೆಗೆದುಕೊಂಡು ಅದರ ರಸವನ್ನು ಹೀರುತ್ತಾ ಕಣ್ಣು ಮುಚ್ಚಿದಳು. ಅವಳ ತುಟಿಗಳಿಗೆ ಅಂಟಿದ ಹಳದಿ ರಸ ಅವಳ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಯೋಗೇಶನಿಗೆ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಕಷ್ಟವಾಗುತ್ತಿತ್ತು. ಹೇಗಿದೆ ಎಂದು ಮೆಲ್ಲಗೆ ಕೇಳಿದ. ತುಂಬಾ ತುಂಬಾ ಸಿಹಿಯಾಗಿದೆ ಯೋಗಿ ಎಂದಳು. ಕಣ್ಣು ತೆರೆದು ಅವನನ್ನು ನೋಡಿದಳು. ಅವಳ ನೋಟದಲ್ಲಿ ಏನೋ ಮಾಯೆಯಿತ್ತು. ಅವಳು ಹಣ್ಣನ್ನು ಅವನ ಕಡೆ ಚಾಚಿ, ನಿನಗೂ ಸ್ವಲ್ಪ ಎಂದಳು. ಅವನು ಹಣ್ಣನ್ನು ತೆಗೆದುಕೊಂಡು ಅವಳು ಸವಿದ ಜಾಗದಲ್ಲೇ ತನ್ನ ತುಟಿಗಳನ್ನು ಇಟ್ಟು ರಸ ಹೀರುತ್ತಿದ್ದ. ಅವರ ಕಣ್ಣುಗಳು ಒಂದನ್ನೊಂದು ಸಂಧಿಸಿದ್ದವು. ಮಾವಿನ ಹಣ್ಣಿನ ಸಿಹಿಗಿಂತಲೂ ಆ ಕ್ಷಣದ ಅನುಭೂತಿಯೇ ಅವರಿಗೆ ಮತ್ತೇರುಸಿತ್ತಿತ್ತು. ದಿನಗಳು ಕಳೆದಂತೆ ಅವರ ನಡುವಿನ ಈ ಆಟ ಮುಂದುವರಿತು. ಕೆರೆಯ ಬಳಿ, ದೇವಸ್ಥಾನದ ಜಾತ್ರೆಯಲ್ಲಿ, ಮನೆಯ ಅಂಗಳದಲ್ಲಿ ಅವರ ಮಾತುಕತೆಗಳು, ನೋಟಗಳು, ಸ್ಪರ್ಶಗಳು ಎಲ್ಲವೂ ಒಂದು ರೀತಿಯ ನಿಷಿದ್ಧ ಪ್ರೀತಿಯ ಕಥೆಯನ್ನು ಹೇಳುತ್ತಿದ್ದವು. ಯೋಗೇಶನಿಗೆ ಇದು ತಪ್ಪು ಎಂದು ಮನಸ್ಸು ಹೇಳುತ್ತಿದ್ದರೂ ಹೃದಯವು ಪಾರ್ವತಿಯ ಕಡೆಗೆ ಸೆಳೆಯುತ್ತಿತ್ತು. ಒಂದು ರಾತ್ರಿ ಪಾರ್ವತಿಯ ತವರು ಮನೆಯಲ್ಲಿ ಯಾವುದೋ ಕಾರ್ಯಕ್ರಮವಿತ್ತು. ಯೋಗೇಶ್ ಕೂಡ ಅಲ್ಲಿಗೆ ಹೋಗಿದ್ದ. ರಾತ್ರಿ ಮಲಗಲು ಅವನಿಗೆ ಹಳೆಯ ಕಾಲದ ಒಂದು ಕೋಣೆಯಲ್ಲಿ ವ್ಯವಸ್ಥೆ ಮಾಡಿದ್ದರು. ಆ ಕೋಣೆ ಪಾರ್ವತಿಯ ಕೋಣೆಯ ಪಕ್ಕದಲ್ಲೇ ಇತ್ತು. ಮಧ್ಯರಾತ್ರಿಗೆ ಅವನಿಗೆ ಎಚ್ಚರವಾಯಿತು. ಹೊರಗೆ ಜಿಟಿಜಿಟಿ ಮಳೆ ಸುರಿಯುತ್ತಿತ್ತು. ಅವನಿಗೆ ನಿದ್ದೆ ಬರಲಿಲ್ಲ. ಪಾರ್ವತಿಯ ನೆನಪೇ ಅವನನ್ನು ಕಾಡುತ್ತಿತ್ತು. ಅವನ ಮನಸ್ಸು ನಿಯಂತ್ರಣ ತಪ್ಪುತ್ತಿತ್ತು. ಅವನು ಮೆಲ್ಲಗೆ ಎದ್ದು ಪಾರ್ವತಿಯ ಕೋಣೆಯ ಬಾಗಿಲನ್ನು ತಟ್ಟಿದ. ಕೆಲ ಕ್ಷಣಗಳ ನಂತರ ಬಾಗಿಲು ತೆರೆಯಿತು. ಪಾರ್ವತಿ ನೈಟ್ ಗೌನಿನಲ್ಲಿ ನಿಂತಿದ್ದಳು. ಅವಳ ಮುಖದಲ್ಲಿ ಆತಂಕದ ಜೊತೆಗೆ ಒಂದು ರೀತಿಯ ನಿರೀಕ್ಷೆಯೂ ಇತ್ತು. ಯೋಗಿ, ಈ ಹೊತ್ತಲ್ಲೇ ಎಂದ. ನಿದ್ದೆ ಬರ್ಲಿಲ್ಲ ಅತ್ತೆ ಎಂದು ಅವನು ಪಾರ್ವತಿಯ ಕೋಣೆಯ ಒಳಗೆ ಕಾಲಿಟ್ಟ. ಅವಳು ಏನೂ ಮಾತನಾಡಿಲ್ಲ. ಬಾಗಿಲನ್ನು ಮುಚ್ಚಿದಳು. ಕೋಣೆಯ ಒಳಗೆ ಮಂದವಾದ ದೀಪ ಉರಿಯುತ್ತಿತ್ತು. ಮಳೆಯ ಸದ್ದು ಅವರ ನಡುವಿನ ಮೌನವನ್ನು ತುಂಬುತ್ತಿತ್ತು. ಯೋಗೇಶ್ ಅವಳ ಹತ್ತಿರ ಹೋಗಿ ಅವಳ ಕೈಗಳನ್ನು ಹಿಡಿದುಕೊಂಡ. ಯೋಗಿ, ಇದು ಸರಿಯಲ್ಲ ಎಂದಳು. ಅವಳ ದನಿ ನಡುಗುತ್ತಿತ್ತು. ಯಾವುದು ಸರಿ ಯಾವುದು ತಪ್ಪು ಎಂದು ಯೋಚಿಸುವ ಶಕ್ತಿ ನನಗೀಗ ಇಲ್ಲ ಅತ್ತೆ ಎಂದು ಹೇಳುತ್ತಾ ಅವನು ಅವಳನ್ನು ತನ್ನೆಡೆಗೆ ಸೆಳೆದುಕೊಂಡ. ಅವಳ ಪ್ರತಿರೋಧ ಕ್ಷೀಣಿಸುತ್ತಿತ್ತು. ಮಳೆಯ ರಭಸ ಹೆಚ್ಚಾದಂತೆ ಅವರ ಹೃದಯದ ಬಡಿತವೂ ಹೆಚ್ಚಾಗುತ್ತಿತ್ತು. ಅವನು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಇಟ್ಟ. ಆ ಕ್ಷಣದಲ್ಲಿ ಜಗತ್ತು ನಿಂತು ಹೋದಂತೆ ಭಾಸವಾಯಿತು. ಮಾವಿನ ಹಣ್ಣಿನ ಸಿಹಿ, ಮಲ್ಲಿಗೆಯ ಪರಿಮಳ, ಮಳೆಯ ಸದ್ದು ಎಲ್ಲವೂ ಒಂದಾಗಿ ಅವರನ್ನೊಂದು ಮಾಯಾಲೋಕಕ್ಕೆ ಕೊಂಡೊಯ್ಯಿತು.
ದಿಗ್ಗನೆ ಎಚ್ಚರವಾಯಿತು ಯೋಗೇಶನಿಗೆ. ಅವನ ಮೈಯೆಲ್ಲ ಬೆವತು ಹೋಗಿತ್ತು. ಅವನು ಕಣ್ಣು ಬಿಟ್ಟು ನೋಡಿದ. ತಾನು ಮಲಗಿದ್ದು ತನ್ನದೇ ಮನೆಯಲ್ಲಿ, ತನ್ನದೇ ಕೋಣೆಯಲ್ಲಿ. ಹೊರಗೆ ಬೆಳಕು ಹರಿಯುತ್ತಿತ್ತು. ದೂರದ ದೇವಸ್ಥಾನದಿಂದ ಸುಪ್ರಭಾತದ ಸದ್ದು ಕೇಳಿಬರುತ್ತಿತ್ತು. ಅವನಿಗೆ ತಲೆ ತಿರುಗಿದಂತೆ ಆಯಿತು. ಹಾಗಾದ್ರೆ ರಾತ್ರಿ ನಡೆದಿದ್ದೆಲ್ಲವೂ ಕನಸಾ? ಪಾರ್ವತಿಯತ್ತೆ, ಮಾವಿನ ತೊಪ್ಪು, ಕೆರೆಯ ಬಳಿಯ ಕ್ಷಣಗಳು ಮತ್ತು ಕೊನೆಯದಾಗಿ ಆ ರಾತ್ರಿಯ ಮಿಲಿನ ಎಲ್ಲವೂ ಕೇವಲ ತನ್ನ ಮನಸ್ಸಿನ ಕಲ್ಪನೆಯೇ? ಅವನು ಎದ್ದು ಕಿಟಕಿಯ ಬಳಿ ನಿಂತ. ದೂರದಲ್ಲಿ ಪಾರ್ವತಿಯತ್ತೆ ತನ್ನ ಮನೆಯ ಅಂಗಳದಲ್ಲಿ ತುಳಸಿಕಟ್ಟೆಗೆ ನೀರು ಹಾಕುತ್ತಾ ದೀಪ ಹಚ್ಚುತ್ತಿದ್ದಳು. ಅವಳ ಮುಖದಲ್ಲಿ ಎಂದಿನಂತೆ ಅದೇ ಪವಿತ್ರತೆ, ಅದೇ ಪ್ರಶಾಂತತೆ. ನಿನ್ನೆ ರಾತ್ರಿಯ ಕನಸಿನಲ್ಲಿದ್ದ ಮಾದಕತೆ, ಆಕರ್ಷಣೆ ಯಾವುದೂ ಅಲ್ಲಿರ್ಲಿಲ್ಲ. ಯೋಗೇಶನಿಗೆ ಒಮ್ಮೆಲೇ ನಾಚಿಕೆ ಆಯಿತು. ಜೊತೆಗೆ ಒಂದು ರೀತಿಯ ನಿರಾಳತೆಯೂ ಕೂಡ ಆಯಿತು. ತನ್ನ ಮನಸ್ಸಿನಲ್ಲಿದ್ದ ವಿಕಾರವಾದ ಆಸೆಗಳು ಕನಸಿನ ರೂಪದಲ್ಲಿ ಹೊರಬಂದು ಈಗ ತಣ್ಣಗಾಗಿವೆ ಎನಿಸಿತು. ವಾಸ್ತವ ಮತ್ತು ಕಲ್ಪನೆಯ ನಡುವಿನ ಅಂತರ ಅವನಿಗೆ ಸ್ಪಷ್ಟವಾಗಿತ್ತು. ಕೆಲವು ಆಕರ್ಷಣೆಗಳು, ಕೆಲವು ಆಸೆಗಳು ಕನಸಿನಲ್ಲಿ ಮಾತ್ರ ಸುಂದರವಾಗಿರುತ್ತವೆ. ವಾಸ್ತವದಲ್ಲಿ ಅವುಗಳಿಗೆ ಬೆಲೆ ಕೊಟ್ಟರೆ ಸಂಬಂಧಗಳ ಪಾವಿತ್ರ್ಯವೇ ನಾಶವಾಗುತ್ತದೆ ಎಂಬ ಸತ್ಯ ಅವನಿಗೆ ಅರಿವಾಗಿತ್ತು. ಅವನು ಮನಸ್ಸಿನಲ್ಲಿ ಅಂದುಕೊಂಡ, ಕೆಲವು ಕನಸುಗಳು ಕನಸಾಗಿಯೇ ಉಳಿಯಬೇಕು. ದೂರದಲ್ಲಿ ಪಾರ್ವತಿಯತ್ತೆ ದೇವರಿಗೆ ಕೈಮುಗಿಯುತ್ತಿರುವುದನ್ನು ನೋಡುತ್ತಾ ಯೋಗೇಶ್ ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟ. ಶರಾವತಿಯ ತೀರದಲ್ಲಿ ಹೊಸದೊಂದು ಬೆಳಗು ಮೂಡಿತ್ತು, ಅವನ ಮನಸ್ಸಿನಲ್ಲಿಯೂ ಕೂಡ.